ಪ್ರತಿಮಂತ್ರ ಭಕ್ಷಿಣಿ ಪ್ರತಿಕೂಲ ನಾಶಿನಿ ಪ್ರಗತಿ ಪ್ರದಾ ಶ್ರೀ ಪ್ರತ್ಯಂಗಿರಾ ಪ್ರತ್ಯಂಗಿರಾ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಟಿ ವಿ ಫೋರ್ ಸುದ್ದಿವಾಹಿನಿಯ ವಿಶೇಷ ಕಾರ್ಯಕ್ರಮ ದೇಗುಲ ಮಹಿಮೆ. ನಾನು ಕೀರ್ತಿ ತಿಮ್ಮಯ್ಯ. ಪ್ರಿಯ ವೀಕ್ಷಕರೇ, ನೀವು ತುಂಬ ಅಬ್ಸರ್ವ್ ಮಾಡಿರ್ಬೋದು, ತುಂಬ ಜನ ಇದನ್ನು ಹೇಳಿರ್ತಾರೆ, ನಾವು ವ್ಯಾಪಾರದಲ್ಲಿ ತುಂಬ ಲಾಭನ ಅನುಭವಿಸ್ತಿದ್ವಿ, ಆದರೆ ಈಗ ಯಾಕೋ ನಷ್ಟ ಆಗ್ತಾ ಇದೆ. ನಾವು ಗಂಡ ಹೆಂಡತಿ ತುಂಬ ಅನ್ಯೋನ್ಯವಾಗಿದ್ವಿ, ಆದರೆ ಈಗ ಯಾಕೋ ಕಾರಣ ಇಲ್ಲದೆ ಜಗಳ ಆಡ್ತಾ ಇದ್ದೀವಿ. ನಮ್ಮ ಮಕ್ಕಳ ಆರೋಗ್ಯ ದಿನದಿಂದ ದಿನಕ್ಕೆ ಕ್ಷೀಣಿಸ್ತಾ ಬರ್ತಾ ಇದೆ. ಇದಕ್ಕೆ ಕಾರಣ ಆದರೂ ಏನು? ನಮ್ಮ ಮೇಲೆ ಯಾರೋ ಕೆಟ್ಟ ದೃಷ್ಟಿ ಹಾಕಿದ್ದಾರೆ, ಈ ದೃಷ್ಟಿ ದೋಷ ನಿವಾರಣೆ ಮಾಡ್ಕೊಳ್ಳೋದಾದ್ರೂ ಹೇಗೆ ಅಂತ ತುಂಬ ತಲೆ ಕೆಡಿಸ್ಕೊಂಡಿರ್ತಾರೆ. ಅಂಥವರಿಗೋಸ್ಕರನೇ ನಮ್ಮ ಟಿ ವಿ ಫೋರ್ ಸುದ್ದಿವಾಹಿನಿ ವಿಶೇಷ ಕಾರ್ಯಕ್ರಮ ದೇಗುಲ ಮಹಿಮೆಯ ಮೂಲಕ ನಿಮಗೊಂದು ವಿಶಿಷ್ಟ ಸ್ಥಳದ ಪರಿಚಯನ ಮಾಡಿಸ್ತಾ ಇದೆ. ಇಂಥವರಿಗೋಸ್ಕರನೇ ನಮ್ಮ ಟಿ ವಿ ಫೋರ್ ಸುದ್ದಿವಾಹಿನಿ ತಂಡ ತನ್ನ ವಿಶೇಷ ಕಾರ್ಯಕ್ರಮ ದೇಗುಲ ಮಹಿಮೆಯ ಮೂಲಕ ನಿಮಗೊಂದು ವಿಶಿಷ್ಟವಾದ ಸ್ಥಳದ ಪರಿಚಯ ಮಾಡಿಸ್ತಾ ಇದೆ. ಹೌದು ವೀಕ್ಷಕರೇ, ನಾವಿದೀವಿ ಕರ್ನಾಟಕದಲ್ಲೇ ಏಕೈಕ ದೃಷ್ಟಿ ನಿವಾರಕ ಮಾಟ ಮಂತ್ರ ಪರಿಹಾರಕ ಶ್ರೀ ಕ್ಷೇತ್ರ ಶ್ರೀ ಪ್ರತ್ಯಂಗಿರಾಮ್ಮನವರ ದೇಗುಲದಲ್ಲಿ. ಸಿಂಹದ ಮುಖ, ಮನುಷ್ಯನ ದೇಹ ಹೊಂದಿರುವ ಈ ದೇವಿಯ ಮಹಿಮೆ ಅಪಾರ. ಶಿವಮೊಗ್ಗ ವಿಮಾನ ನಿಲ್ದಾಣದಿಂದ ಕೇವಲ ಒಂದೇ ಕಿಲೋಮೀಟರ್ ಅಂತರದಲ್ಲಿರುವ ಈ ದೇವಿಯ ಮಹಿಮೆ, ಈ ದೇಗುಲದ ಆಚಾರ ವಿಚಾರಗಳ ಬಗ್ಗೆ ಇನ್ನಷ್ಟು ತಿಳ್ಕೊಳ್ಳೋಣ ಬನ್ನಿ.
ಕರ್ನಾಟಕದಲ್ಲಿ ಇದೇ ಮೊದಲ ಪ್ರತ್ಯಂಗಿರ ಅಮ್ಮನವರ ದೇವಾಲಯವಾಗಿದೆ. ಈ ದೇವಸ್ಥಾನದ ಧರ್ಮದರ್ಶಿಗಳಾಗಿರುವಂತಹ ಡಾಕ್ಟರ್ ಸುಪ್ರೀತ್ ಗುರೂಜಿಯವರು ಸಾವಿರಾರು ಭಕ್ತರುಗಳಿಗೆ ತಮ್ಮ ಸಮಸ್ಯೆಯಿಂದ ಹೊರಬರುವ ದಾರಿಯನ್ನು ತೋರಿಸುತ್ತಿದ್ದಾರೆ. ಎಷ್ಟೋ ವರ್ಷಗಳಿಂದ ಕಷ್ಟದಿಂದ ಬದುಕುತ್ತಿರುವ ಜನರಿಗೆ ಆಶಾದಾಯಕವಾಗಿದ್ದಾರೆ. ಅತೀ ಚಿಕ್ಕ ವಯಸ್ಸಿನಲ್ಲಿಯೇ ಅಮ್ಮನವರ ಅನುಗ್ರಹವನ್ನು ಹೊಂದಿದ್ದಾರೆ. ಪ್ರತ್ಯಂಗಿರಿ ಅಮ್ಮನವರ ಆರಾಧಕರಾಗಿರುವುದು ಅಷ್ಟು ಸುಲಭವಲ್ಲ, ಏಕೆಂದರೆ ಈ ತಾಯಿ ರೌದ್ರಾವತಾರಿಣಿ.
ಓಂ ಐಂ ಹ್ರೀಂ ಶ್ರೀಂ ಮಹಾಪ್ರತ್ಯಂಗಿರಾದೇವ್ಯೈ ನಮಃ.
ಓಂ ಐಂ ಹ್ರೀಂ ಶ್ರೀಂ ಮಹಾಪ್ರತ್ಯಂಗಿರಾದೇವ್ಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಮಹಾಪ್ರತ್ಯಂಗಿರಾದೇವ್ಯೈ ನಮಃ. ಓಂ ಐಂ ಹ್ರೀಂ ಶ್ರೀಂ ಮಹಾಪ್ರತ್ಯಂಗಿರಾದೇವ್ಯೈ ನಮಃ.
ಗಣಪತಯೇ ನಮಃ, ಧೂರ್ವಗಣಪತಯೇ ನಮಃ, ಗಂ ಗಣಪತಯೇ ನಮಃ, ಗಣಾಧಿಪತಯೇ ನಮಃ. ಸಕಲಶತ್ರು ಸಂಹಾರಮೂರ್ತಿಯೇ ನಮಃ. ಓಂ ಗರಾಳವದನಾಯ ವಿದ್ಮಹೇ ಜ್ವಾಲಾಜುಕ್ತಾಯ ಧೀಮಹಿ ತನ್ನೋ ಪ್ರತ್ಯಂಗಿರೇ ತಗೊಳಮ್ಮ ಪ್ರಚೋದಯಾತ್. ನೀರು ನೀರು. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ಕುರುಕ್ಷೇತ್ರ ಯುದ್ಧದಲ್ಲಿ ಜಯವಾಗತ್ತೆ. ಕುರುಕ್ಷೇತ್ರದಲ್ಲಿ ಯಾವಾಗ ಜಯವಾಗತ್ತೆ, ಆ ಕಳ್ಕೊಂಡಿರುವಂತ ಎಲ್ಲ ಅವರಿಗೆ ಸಂಪತ್ತುಗಳು ಅವರಿಗೆ ವಾಪಸ್ ಬರುತ್ತೆ. ಅದೇ ಇವತ್ತಿಗೂ ನಡೀತಾ ಇದೆ, ಅರ್ಥ ಮಾಡ್ಕೊಳ್ಳಿ. ಪಾಂಡವರು ಮಾಡಿದಂತ ಮಹಾಯಾಗ, ಧರ್ಮರಾಯರು ಮಾಡಿದಂತ ಮಹಾಯಾಗ, ಶ್ರೀಕೃಷ್ಣ ಪರಮಾತ್ಮ ಮಾಡಿದಂತ ಮಹಾಯಾಗ, ವಿಶ್ವಾಮಿತ್ರ ಮಹರ್ಷಿಗಳು ಮಾಡಿದಂತ ಮಹಾಯಾಗ, ಶ್ರೀರಾಮಚಂದ್ರರು ಮಾಡಿದಂತ ಮಹಾಯಾಗ ಇವತ್ತಿಗೂ ಈ ಕಲಿಯುಗದಲ್ಲಿ ನಡೀತಾ ಇದೆ ಅಂದ್ರೆ ಶಿವಮೊಗ್ಗ ಪ್ರತ್ಯಂಗಿರಾ ದೇವಿ ಸನ್ನಿಧಾನದಲ್ಲಿ ಸ್ವತಃ ಜಗನ್ಮಾತೆ ಆದೇಶದಂತೆ ಈ ಮಹಾಯಾಗಕ್ಕೆ ಅದರದೇ ಆಗಿರುವಂತ ನಿಯಮ, ನಿಷ್ಠೆ, ಅದರದೇ ಆಗಿರುವಂತ ಮಂತ್ರ ಜಪ, ಮಂತ್ರ ಸಿದ್ಧಿ ಇದೆಲ್ಲ ಇದೆ. ಎಷ್ಟೆಷ್ಟೋ ಲಕ್ಷಾಂತರ ದೇವಸ್ಥಾನಗಳಿದ್ರು ಕೂಡ ನೀವೆಲ್ಲೂ ಕೂಡ ಮೆಣಸಿನ ಹೋಮ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಪ್ರತ್ಯಂಗಿರಾದೇವಿ ನೋಡಕ್ ಸಾಧ್ಯ ಇಲ್ಲ. ಯಾಕೆಂದ್ರೆ ಅದು ಅಷ್ಟು ಉಗ್ರ ದೇವತೆ ಅಂತ ಶಕ್ತಿ ದೇವತೆ. ದೇವಿನ ಯಾರು ನಂಬಿ ಬರ್ತಾರೋ, ನಾವ್ ಯಾರಿಗೂ ಮೋಸ ಮಾಡಿಲ್ಲ, ತೊಂದರೆ ಕೊಟ್ಟಿಲ್ಲ, ತಾಪತ್ರ ಮಾಡಿಲ್ಲ, ನಮಗೆ ಮಾಟ ಮಂತ್ರ ಪರಿಹಾರ ಮಾಡಿಸೋ, ನನ್ ಗಂಡ ನನ್ ಮಕ್ಕಳು ಸಂಸಾರ ಚೆನ್ನಾಗಾಗ್ಲಿ, ನನ್ ಗಂಡ ಬೇರೆ ಯಾವ್ದೋ ಹೆಂಗಸು ಸವಾಸ ಮಾಡಿರ್ತಾರೆ, ಬಾಯ್ಬಿಟ್ಟು ಎಲ್ಲರೂ ಎಲ್ಲರ ಮುಂದೆ ಹೇಳಲಿಕ್ಕಾಗಲ್ಲ, ತವ್ರ ಮನೇಲೂ ಹೇಳಕ್ಕಾಗಲ್ಲ. ಮಕ್ಕಳು ದೊಡ್ಡವರಾಗಿ ಹೋಗಿರ್ತಾರೆ, ಮಕ್ಕಳೇ ಮದುವೆ ವಯಸ್ಸಿಗೆ ಬಂದಿರ್ತಾರೆ, ಆ ವಯಸ್ಸಲ್ಲಿ ಈ ಅಪ್ಪ ಹೋಗಿ ಬೇರೆ ಹೆಂಗಸು ಸವಾಸ ಮಾಡಿರ್ತಾರೆ. ನಾವು ನೋಡಿದೀವಿ ಸಾವಿರಾರು ಜನರನ್ನು. ಹೆಂಗ್ ಸರಿ ಮಾಡ್ಕೊಬೇಕು? ಬಂದು ಅಮ್ಮನೂರಲ್ಲಿ ಪ್ರಾರ್ಥನೆ ಮಾಡಿ ಬೀಗ ಬೊಂಬೆ ಹೊಡೆದು ಮೆಣಸಿನ್ಕಾಯಿ ರುಬ್ಬಿದ್ರೆ ಅಮ್ಮನೇ ತೋರಿಸ್ತಾರೆ.
ಚೆನ್ನಾಗಿತ್ತು ಗುರುಜಿ ನಮ್ಮ ಸಂಸಾರ, ಬೇರೆ ಹೆಂಗಸು ಸವಾಸ ಮಾಡ್ಬಿಟ್ಟಿದೆ. ನೂರಾರು ಜನರ ಮಧ್ಯೆ ಒಂದೊಂದ್ ತರ ಸಮಸ್ಯೆಗಳಿದೆ. ಅವಾಗ ಎಲ್ಲಾ ದೇವಾನು ದೇವತೆಗಳು ಸೇರಿ ಈ ದೇವಿಗೆ ಕಾರಕಾರವಾಗಿರುವಂತಹ ಮೆಣಸಿನಕಾಯಿಲಿ ಹೋಮವನ್ನ ಮಾಡ್ತಾರೆ. ಅಂಗ ಋಷಿ ಮತ್ತು ಭೃಂಗ ಋಷಿಗಳನ್ನು ಇಬ್ರು ಮಹರ್ಷಿಗಳು, ಪ್ರತ್ಯಂಗಿರ ಋಷಿಗಳು ಅಂತ ಅವರಿಗೆ ಹೆಸರಿದೆ. ಅವತ್ತಿನಿಂದ ಪ್ರಾರಂಭಗೊಳ್ಳುತ್ತೆ ಪ್ರತ್ಯಂಗಿರ ಹೋಮ. ಗೊತ್ತಾಯ್ತಾ ನಿಮಗೆ? ಮೆಣಸಿನಕಾಯಿಗಿಂತ ಮೀರಿರುವಂತ ಉಗ್ರ ಪದಾರ್ಥ ಜಗತ್ತಲ್ಲಿ ಮತ್ತೊಂದಿಲ್ಲ. ಅವನೆಂತ ಬಲಿಷ್ಠವಾದ ವ್ಯಕ್ತಿಯಾಗಿರ್ಲಿ, ಆ ಮೆಣಸಿನಕಾಯಿ ಹೊಗೆಗೆ ಅವನು ಉಸಿರು ಗಟ್ಟಲೇಬೇಕು. ಅವನೆಂತ ದುಡ್ಡವನಾಗಿರ್ಲಿ, ಬಡವನಾಗಿರ್ಲಿ, ಶ್ರೀಮಂತನಾಗಿರ್ಲಿ, ಬಲಿಷ್ಠನಾಗಿರ್ಲಿ, ಬಹಳ ದೊಡ್ಡ ವ್ಯಕ್ತಿ ಅಂತ ಆದ್ರೂ ಕೂಡ ಮೆಣಸಿನಕಾಯಿ ಖಾರಕ್ಕೆ ಅವ್ನ ಕಣ್ಣಲ್ಲಿ ನೀರು ಬರಲೇಬೇಕು. ಅದಕ್ಕೆ ಕರಾಳವದನಾಯ ವಿದ್ಮಹೇ ಶತ್ರು ನಿಷೂಧಿಂಚ ಧೀಮಹಿ ತನ್ನೋ ಉಗ್ರ ಪ್ರಚೋದಯಾದ ದೇವಿ ಮಂತ್ರ ಹೇಳುತ್ತಂದ್ರೆ, ಆ ಮೆಣಸಿನಕಾಯಿಲಿ ಉಸಿರು ಗಟ್ಟಿಸ್ತಾಳಂತೆ ದೇವಿ. ತನ್ನ ಭಕ್ತರಿಗೆ ಯಾರು ತೊಂದರೆ ಕೊಡ್ತಾರೋ, ಯಾರು ತಾಪತ್ರ ಮಾಡ್ತಾರೋ, ಯಾರು ಮೋಸ ಮಾಡ್ತಾರೋ, ಯಾರು ವಂಚನೆ ಮಾಡ್ತಾರೋ ಅವರಿಗೆ ಉಸಿರು ಗಟ್ಟಿಸ್ತಾಳಂತೆ ದೇವಿ. ಅದು ದೇವಿ ಮಂತ್ರ ಹೇಳುತ್ತೆ. ಅವಾಗ ಈ ದೇವಿಗೆ ಖಾರಖಾರವಾಗಿರುವಂತ ಮೆಣಸಿನಕಾಯಿ ಹೋಮದಲ್ಲಿ ಹಾಕಿ ಸಮರ್ಪಣೆ ಮಾಡಿ ಮೆಣಸಿನಕಾಯಿ ರುಬ್ಬಿ ಅಮ್ಮನವರಿಗೆ ಪಾದಗಳಿಗೆ ಕೈಗಳಿಗೆ ಹಚ್ತಾರೆ. ಈಗ ಹೇಗೆ ಪರಮೇಶ್ವರಿಗೆ ಈಶ್ವರನಿಗೆ ಭಸ್ಮ ಹಚ್ತಾರೋ, ಮಹಾವಿಷ್ಣುವಿಗೆ ಗಂಧ ಹಚ್ತಾರೋ, ಆ ರೀತಿ ದೇವಿಗೆ ಮೆಣಸಿನಕಾಯಿ ಹಚ್ಚಿದ ತಕ್ಷಣ ದೇವಿ ಶಾಂತರಾಗ್ತಾರೆ. ಅವತ್ತಿಂದ ಪ್ರಾರಂಭಗೊಳ್ಳುತ್ತೆ ಶತ್ರು ಸಂಹಾರ ಮಹಾಯಾಗ. ಇದು ಪಂಚ ಪಾಂಡವರಿಗೆ ಮಾಟ ಮಂತ್ರಗಳಾಗಿರುತ್ತೆ. ಪಾಂಡವರು ಮತ್ತೆ ಕೌರವರು ಸ್ವಂತ ದಾಯಾದಿಗಳು, ಅಣ್ಣ ತಮ್ಮಂದ್ರೆ. ಆದ್ರೆ ಹಣ ಆಸ್ತಿ ವಿಚಾರಕ್ಕೆ ಧರ್ಮರಾಯರ ಮೇಲೆ ಮಾಂತ್ರಿಕ ಪ್ರಯೋಗ ಮಾಡಿಸ್ತಾರೆ. ಕನಕದಾಸ ಅನ್ನೋ ಮಾಂತ್ರಿಕರ ಮುಖಾಂತರವಾಗಿ ಆ ದುರ್ಯೋಧನ ಪಾಂಡವರ ಮೇಲೆ ಮಾಟ ಮಾಡಿಸ್ತಾನೆ. ಆ ಪಾಂಡವರ ಮೇಲೆ ಯಾವಾಗ ಮಾಟ ಆಗತ್ತೆ, ಅವ್ರು ದೇವರೇ ಜೊತೆಗಿದ್ದಾನೆ ಕೃಷ್ಣ, ಆದ್ರೂ ಕೂಡ ಕಷ್ಟ ಅನ್ನೋ ತಪ್ಪಲ್ಲ. ಧರ್ಮರಾಯ ಅಷ್ಟು ಧರ್ಮ ಕಾರ್ಯವನ್ನೇ ಮಾಡಿರ್ತಾರೆ. ನೀವು ಕೇಳ್ಬೋದು, ನಾನಿಷ್ಟು.
ಪ್ರತ್ಯಂಗಿರ ದೇವಿಯು ಆದಿಪರಾಶಕ್ತಿಯ ಒಂದು ರೂಪ. ವಿಷ್ಣು ಮತ್ತು ಶಿವನ ಶಕ್ತಿಯನ್ನು ಹೊಂದಿರುವ ವಿನಾಶಕಾರಿ ಶಕ್ತಿ ದೇವತೆ. ಈ ದೇವಿಯು ಗಂಡು ಸಿಂಹದ ಮುಖವನ್ನು ಹೊಂದಿದ್ದು ಶಿವಶಕ್ತಿಯ ದೇಹವನ್ನು ಹೊಂದಿರುವ ದೇವತೆ. ಸಿಂಹ ಮತ್ತು ಮನುಷ್ಯನ ದೇಹವನ್ನು ಹೊಂದಿರುವ ಈ ದೇವತೆ ಒಳ್ಳೆಯದ್ದು ಮತ್ತು ಕೆಟ್ಟದ್ದು ಎರಡರ ಸಮತೋಲನವನ್ನು ಹೊಂದಿರುವ ದೇವತೆ.
ನಮಸ್ತೆ ಸರ್, ಎಲ್ಲಿಂದ ಬಂದಿದ್ದೀರಾ?
ಹಾಂ, ನಾವು ತಮಿಳ್ನಾಡಿಂದ ಬಂದಿದ್ದೀವಿ.
ಏನ್ ಸಮಸ್ಯೆ ಆಯ್ತು? ಓ, ತಮಿಳ್ನಾಡು.
ನಮ್ಮ ಪ ಟಿ ವಿಲಿ ನೋಡಿದ್ದೀವಿ, ಇದು ಈ ಥರ ಹೇಳಿದ್ದಾರೆ, ಚೆನ್ನಾಗಿದೆ ಹಂಗೇನು ಹೇಳಿದ್ದಾರೆ, ನಾವು ಬಂದಿದ್ದೀವಿ.
ಹ್ಮ್ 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 ಹ್ಮ್
ಹಾಂ, ಎಲ್ಲ ದರ್ಶನ ಪೂಜೆ ಎಲ್ಲ ಮಾಡಬೇಕು ಅನ್ನೋ ಅಭ್ಯಾಸ ಮಾಡಿದ್ದೀವಿ.
ಹ್ಮ್ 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 ಏನ್ ಸಮಸ್ಯೆ ಆಯ್ತು ಸರ್?
ಅದು ನಮಗೆ ಏನು ಪ್ರಾಬ್ಲಮ್ ಇದೆ, ಮನೆಯಲ್ಲಿ ಪ್ರಾಬ್ಲಮ್ ಅದು ಇದು ಇದೆ, ಎಲ್ಲ ನೋಡಿ ಸಾಲ್ವ್ ಮಾಡಬೇಕು ಹಂಗೇನು ಬಂದಿದ್ದೀವಿ.
ಹ್ಮ್ ಹ್ಮ್ ಕಲಹ. ಹ್ಮ್ ಹೌದಾ?
ಹ್ಞೂ.
ಓಕೆ.
Thanks.
S.
ನಮಸ್ತೆ ಸರ್, ಎಲ್ಲಿಂದ ಬಂದಿದ್ದೀರಾ? ಏನು ಸಮಸ್ಯೆ ಇತ್ತು?
ನಮ್ಮದು ತಿಪ್ಟೂರ್ ಹತ್ರ ವನವಳ್ಳಿ ಅಂತ ಹೇಳಿ, ವನವಳ್ಳಿಯಿಂದ ಬಂದಿದ್ದೀವಿ ನಾವು.
ಓಕೆ,
ಇವತ್ತು ಹೊಸ್ದಾಗೆ ಬಂದಿರೋದು. ನಮ್ಮ ಮಿಸ್ಸಸ್ಗೆ ಹುಷಾರಿಲ್ಲ, ಮತ್ತು ನಮ್ಮ ಸೊಸೆಯರಿಗೆ ಮಕ್ಕಳಿಲ್ಲ ಅಂತೇಳಿ ಬಂದಿದ್ದೀವಿ. ಎಲ್ಲದು ಈ ತಾಯಿ ಪರಿಹಾರ ಮಾಡುತ್ತಂತೇಳಿ ಬಂದಿದ್ದೀವಿ ಮೇಡಮ್. ಹಂಗೆ ಸಮಸ್ಯೆ ಅಂತಂದರೆ ಅವ್ರಿಗೆ ಎಷ್ಟು ದೇವ್ರ ಸ್ಥಾನಕ್ಕೆ ಹೋದರೂ ಹುಷಾರಾಗಂಗಿಲ್ಲ, ಹಾಸ್ಪಿಟ್ಲಿಗೆ ತೋರಿಸಿದ್ರು ಹುಷಾರಾಗಂಗಿಲ್ಲ.
ಏನು ಸಮಸ್ಯೆ ಇತ್ತು?
ಕೈ ಕಾಲು ನೋವು, ಮಂಡಿ ನೋವು, ಬೆನ್ನು ನೋವು.
ಆರೋಗ್ಯ ಸಮಸ್ಯೆ.
ಆಮೇಲೆ ನಮ್ಮ ಸೊಸೆಯರಿಗೆ, ಕಿರಿ ಸೊಸೆಯರಿಗೆ ಮಕ್ಕಳಿಲ್ಲ.
ಹ್ಞೂ ಹ್ಞೂ
ಆ ಮಕ್ಕಳು ಏನಾರ ಕರುಣಿಸುತ್ತೆ ಅಂತೇಳಿ ನಾವು ಬೇಡ್ಕೊಳಕ್ಕೆ ಬಂದಿದ್ದೀವಿ.
ಹ್ಞೂ ಯಾರಿದ್ರು ಪರಿಚಯ ಮಾಡಿಕೊಟ್ರು?
ಇದು ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಹಾಂ ಇನ್ಸ್ಟಾಗ್ರಾಮಲ್ಲೇ ನೋಡಿದ್ದೆ.
ಇನ್ಸ್ಟಾಗ್ರಾಮ್.
ಆಮೇಲೆ ಯೂಟ್ಯೂಬಲ್ಲೇ ನೋಡಿದ್ದೀನಿ.
ಓಕೆ.
ಸುಮಾರು ಜನ ಬಂದು ಬಂದು ಭಕ್ತಾದಿ ಇಲ್ಲಿ ಭಕ್ತಾದಿಗಳು ನೋಡಿಬಿಟ್ಟು ನಾನು ನೋಡೋಣಲ್ವಾ ಅಂತೇಳಿ ನಾವು ಬಂದಿದ್ದೀವಿ ಮೇಡಮ್.
ಹ್ಞೂ Okay sir.
ಪ್ರತಿಮಂತ್ರ ಭಕ್ಷಿಣಿ ಪ್ರತಿಕೂಲ ನಾಶಿನಿ ಪ್ರಗತಿ ಪ್ರದಾ ಶ್ರೀ ಪ್ರತ್ಯಂಗಿರಾ ಪ್ರತ್ಯಂಗಿರಾ.
ಇನ್ನು ಪ್ರತಿ ಅಮಾವಾಸ್ಯೆ ಹಾಗೂ ಹುಣ್ಣಿಮೆಯಂದು ಇಲ್ಲಿ ಪ್ರತ್ಯಂಗಿರ ಹೋಮವನ್ನು ನಡೆಸುತ್ತಾರೆ. ಈ ಹೋಮಕ್ಕೆ ಮೂರು ಕ್ವಿಂಟಲ್ ಒಣಮೆಣಸಿನಕಾಯಿಯನ್ನು ಹಾಕಿದರೂ ಒಂದಿಷ್ಟು ಘಾಟು ಬರುವುದಿಲ್ಲ. ಈ ಹೋಮಕ್ಕೆ ಯಾರೇ ಒಣಮೆಣಸಿನಕಾಯಿ ಹಾಕಿದರೂ ಕೂಡ ಅವರ ಕಷ್ಟ, ದೃಷ್ಟಿದೋಷ ಪರಿಹಾರವಾಗುತ್ತದೆ ಎನ್ನುವುದು ನಂಬಿಕೆ.
ಏನು ಸಮಸ್ಯೆ ಇತ್ತು ನಿಮ್ಗೆ?
ನಮಗೆ ಮನೆ ಸಮಸ್ಯೆ ಐತ್ರಿ, ಮನೆಗೆ ಬಾಡಿಗೆ ಬರಬೇಕು.
ಹ್ಞೂ
ನಮಗೆಲ್ಲದು ಏನು ಮಾಡಿದಾರ, ಮನೇಲಿ ಹುಷಾರಿಲ್ಲ, ನಮ್ಮ ಯಜಮಾನ್ರಿಗೂ ಹುಷಾರಿರ್ಲಿಲ್ಲ ರೀ.
ಹ್ಞೂ
ಆ ಉದ್ದೇಶದಿಂದ ಇಲ್ಲಿ ವಾಟ್ಸಪ್ನಲ್ಲಿ ನೋಡಿ ನೀವು ಬರ್ರಿ ಅಂತ ಹೇಳಿದರು.
ಹ್ಞೂ
ಮೊನ್ನೆ ಭಾನುವಾರ ಬಂದಿದ್ವಿ.
ಹ್ಞೂ
ಗುರೂಜಿಗಳು ನೀವು ಸೊ ಅಮಾವಾಸ್ಯೆಗೆ ಬರ್ರಿ, ನೈಟ್ ಉಳ್ಕರ್ರಿ, ನಿಮ್ಮ ಮನೆಗೇ ಬಾಡಿಗೆ ಬರೋದು ಎಲ್ಲ ನಾನು ಸರಿ ಮಾಡಿಕೊಡ್ತೀನಿ ಅಂತ ಹೇಳಿದರು.
ಹ್ಞೂ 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 ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಬಂದಿದ್ದೇವೆ ಮೇಡಮ್. ಹ್ಞೂ ಈಗ ಹೋದ ಭಾನುವಾರ ಮತ್ತೊಂದು ಬ ಈಗ ನಾಳೆ ಭಾನುವಾರ ಬಂದ್ರೆ ಹದಿನೈದು, ಮೂರನೇ ವಾರ ಇದು, ಮೂರನೇ ವಾರ.
ಹ್ಞೂ ಹ್ಞೂ
ಅವತ್ತು ಬಂದ ನಮಗೇನು ಗೊತ್ತಿರಲಿಲ್ಲ, ಭಾಳ ಬೇಜಾರು ಹಾಕೊಂಡು ಕಣ್ಣೀರು ಹಾಕೊಂಡು ಹೋಗಿದ್ದೆ.
ಓ
ದುಡ್ಡು ತಂದಿರಲಿಲ್ಲ ರೀ, ದುಡ್ಡು ಇರಲಿಲ್ಲ. ಮೊನ್ನೆ ಬಂದು ಗುರುಗಳ್ನೆಲ್ಲ ಭೇಟಿಯಾಗಿ ಹೋದೆವು.
ಹ್ಞೂ ಹ್ಞೂ ಏನಾದರೂ ಬದಲಾವಣೆ ಕಾಣಿಸಿದ್ಯಾ?
ಹ್ಞೂ ಒಂಚೂರು ಬದಲಾವಣೆ ಆಗಿದೆ ರೀ. ನನಗೆ ಇವೆಲ್ಲ ಕಾಲು ಬಾತ್ಕೊಂಡಿದ್ದು ಕಡಿಮೆ ಆಗಿದ್ದಾವೆ.
ಓ
ನಮ್ಮ ಮನೆಯವ್ರಿಗೂ ಇಲ್ಲೆಲ್ಲ ಚರ್ಮ ಎಲ್ಲ ಇದಾಗಿತ್ತು, ನಮ್ಮ ಮನೆಯವ್ರಿಗೂ ಆರಾಮಾಗೈತೆ ರೀ.
ನಮಸ್ಕಾರ ಭಟ್, ನಿಮ್ಮ ಹೆಸರು?
ನಮಸ್ಕಾರ, ಪ್ರಶಾಂತ್ ರೇವಣ್ಕರ್ ಅಂತ.
ಎಷ್ಟು ದಿನದಿಂದ ಇಲ್ಲಿ ಪೂಜೆ ಮಾಡ್ತಾ ಇದ್ದೀರಾ?
ನಾನು ಮೊದಲು ಎರಡು ತಿಂಗಳ ತನಕ ಬರ್ತಾ ಇದ್ದೀನಿ.
ಏನು ದೇವಸ್ಥಾನದ ಟೈಮಿಂಗ್ಸ್? ಎಷ್ಟು ಎಷ್ಟು ಗಂಟೆಗೆ ಬರಬೇಕು?
ಟೈಮಿಂಗ್ಸ್ ಬೆಳಗ್ಗೆ ಎಂಟೂವರೆಯಿಂದ ಮಧ್ಯಾಹ್ನ ಎರಡೂವರೆ ತನಕ ಇರುತ್ತೆ. ಸಾಯಂಕಾಲ ನಾಲ್ಕೂವರೆಯಿಂದ ರಾತ್ರಿ ಎಂಟೂವರೆ ತನಕ ದೇವಸ್ಥಾನ ಓಪನ್ ಇರುತ್ತೆ.
ಯಾವ ರೀತಿಯ ಸಮಸ್ಯೆ ಇರೋ ಜನ ಜಾಸ್ತಿ ಬರ್ತಾರೆ? ನೀವು ಹೇಗೆ ಅದನ್ನ ಪರಿಹಾರ ಮಾಡ್ತೀರಾ?
ಅಂದರೆ ವಾಮಾಚಾರ, ತಂತ್ರ ಮಂತ್ರ ದೋಷ ಏನಿದೆ, ಅವ್ರಿಗೇನಾದ್ರು ಸಮಸ್ಯೆ ಇದೆ, ಅವರು ಪರಿಹಾರ ಮಾಡಿಕೊಡ್ತೀವಿ.
ಹ್ಮ್ ಹ್ಮ್ ಹೇಗೆ ಗೊತ್ತಾಗತ್ತೆ ನಿಮ್ಗೆ ಮಾಟ ಮಂತ್ರ ಪ್ರಯೋಗ ನಡೆದಿದೆ ಅಂತ?
ಹೇಗೆ ಗೊತ್ತು ಹೇಗೆ ಬಂದರೆ ಕೆಲವು ಜನಕ್ಕೆ ಕೆಲಸದ ಅಡಚಣೆ ಆಗುತ್ತೆ, ಏನೋ ಮುಂದೆ ಸಕ್ಸಸ್ ಆಗಲ್ಲ, ಏನು ಮಾಡಿದ್ರೆ ಕೈ ದುಡ್ಡು ಸಾಲಲ್ಲ ಅದು ಅವ್ರು ಹೇಳ್ಕೊಂಡ್ತಾರೆ. ಅದಕ್ಕೆ ನಾವು ಪರಿಹಾರ ಹೇಳ್ತೀವಿ. ಈ ಥರ ಒಂದು ಮೆಣಸಿನ್ಕಾಯಿ ರುಬ್ಬಚ್ಚೋದಾಯ್ತು, ತಡೆ ಹೊಡೆಯೋದಾಯ್ತು, ಗೊಂಬೆ ಕಟ್ಟೋದು, ಆ ಥರ ಹೇಳ್ತೀವಿ.
ಯಾಕೆ ಮೆಣಸಿನ್ಕಾಯಿ ಇಲ್ಲಿ ಅಷ್ಟು ಸ್ಪೆಷಲ್?
ಇದು ಮೆಣ್ ಮೆಣ್ಸಿನ್ಕಾಯಿ ಅಂದರೆ ಪ್ರತ್ಯಂಗಿ ದೇವಸ್ಥಾನಕ್ಕೆ ದೇವರಿಗೆ ಮೆಣ್ಸಿನ್ಕಾಯಿ ಅಂದರೆ ಭಾರಿ ಇಷ್ಟ, ಶ್ರೇಷ್ಠ.
ಶ್ರೇಷ್ಠ. ಹ್ಮ್
ಅದಕ್ಕೋಸ್ಕರ ಪ್ರತ್ಯಂಗಿ ತಾಯಿಗೆ ಎಷ್ಟು ಮೆಣಸಿನ್ಕಾಯಿ ಹಾಕ್ತಿದ್ದೀರೋ ಅಷ್ಟು ಉಗ್ರವಾದ ಅವತಾರ ತಗೊಂಡು ದುಷ್ಟ ಶಕ್ತಿಗಳಿಗೆ ನಾಶ ಮಾಡುತ್ತೆ ಮಾಟ ಮಂತ್ರ.
ಹ್ಮ್ ಹ್ಮ್ ಏನ್ ಈ ದೇವಸ್ಥಾನದ ಇತಿಹಾಸ?
ಇತಿಹಾಸ ಅಂದರೆ ಇದು ಎಂಟುನೂರು ವರ್ಷದ ದೇವಸ್ಥಾನ, ಇದು ಭಾರಿ ಸ್ಟ್ರಾಂಗ್ ಆದ ದೇವ.
ಜೋ ಹ್ಮ್
ಪವರ್ಫುಲ್ ಪವರ್ಫುಲ್ ಇದೆ. ನಿಮಗೇನು ತೊಂದರೆ ಇದ್ದರೂ ಅದಕ್ಕೆ ಮಾಟ ಮಂತ್ರ ತಂತ್ರ ಈ ದೇವತೆ ನಡೆಯಲ್ಲ.
ಹ್ಮ್ ಹ್ಮ್
ಏನು ಇದ್ದರೂ ಶುದ್ಧ ಶತ್ರು, ಅದಕ್ಕೆ ಮಾಟ ತಂತ್ರ ನಡೆಯೋದಿಲ್ಲ.
ಹ್ಮ್ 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 ಆ, ಇನ್ನೊಂದು ಸ್ಪೆಷಲ್ ಈ ದೇವಸ್ಥಾನದ್ದು ದೃಷ್ಟಿ ದೋಷ ನಿವಾರಣೆ ಮಾಡುತ್ತೆ ನ- ಅಂತ ಹೇಳ್ತಾರೆ. ದೃಷ್ಟಿ ದೋಷ ಆಗಿದೆ ನಮ್ಮ ಮೇಲೆ, ಯಾರೋ ಕೆಟ್ಟ ದೃಷ್ಟಿ ಹಾಕಿದಾರೆ ಅಂತ ಹೇಗೆ ಗೊತ್ತಾಗತ್ತೆ ನಮಗೆ?
ಹೇಗೆ ಗೊತ್ತಾಗತ್ತೆ? ಈಗ ಎಕ್ಸಾಂಪಲ್ ನಿಮಗೆ ಏನೋ ತೊಂದರೆ ಇರುತ್ತೆ, ಈಗ ಏನೋ ಕೆಲಸ ಅಡಚಣೆ ಹೋಗೋದಿಲ್ಲ, ಏನೋ ಮಾಡಬೇಕು ಸಕ್ಸಸ್ ಆಗೋದಿಲ್ಲ, ಏನೋ ಒಂದು ಈಸಿಮ್ಸ್ ಜಿಕಿಮ್ಸ್ ಆಗತ್ತೆ ಮನುಷ್ಯಗೆ, ಇದು ಮಾಡಬೇಕು ಯಾಕೆ ಆಗ್ತಾಯಿಲ್ಲ ಅಂದರೆ ನಿಮಗೆ ಒಂಥರ ನೆಗೆಟಿವ್ ಎನರ್ಜಿ ಬರ್ತದೆ, ಅದು ಗೊತ್ತಾಗತ್ತೆ.
ಹ್ಮ್ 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 ಹ್ಮ್
ನೀವು ಹೇಳ್ತೀರ ಈ ಥರ ಆಗುತ್ತೆ, ಅದಕ್ಕೇನು ಪರಿಹಾರ ನಾವು ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ, ನಮಸ್ತೆ ಸರ್, ಎಲ್ಲಿಂದ ಬಂದಿದ್ದೀರಾ, ಏನ್ ಸಮಸ್ಯೆ ಇತ್ತು?
ಅದು
ಮೇಡಮ್ ನಮ್ಮ ಹೆಸರು ಬಾಬು ರೆಡ್ಡಿ ಅಂತ. ನಾವು ಬೆಂಗಳೂರಿಂದ ಬಂದಿರೋದು. ಮತ್ತು ನಾವಲ್ಲಿ ಸುಮಾರು ನಮ್ಮ ಆನೇಕಲ್ಲು ಮತ್ತು ಆ ಕಡೆ ಎಲ್ಲ ನಾವು ಸುಮಾರು ಜನ ಕೇಳ್ಪಟ್ಟೆ ನಾನು. ಮತ್ತು ಯೂಟ್ಯೂಬ್ಗಳಲ್ಲೆಲ್ಲ ನೋಡಿದೆ, ಸುಮಾರು ವೀಡಿಯೋಗಳೆಲ್ಲ ನೋಡಿದೆ. ಮತ್ತು ನೋಡೋಣ ಇಲ್ಲಿ ಅಂದ್ಬಿಟ್ಟು ಬಂದಿದ್ದೀನಿ. ಇಲ್ಲಿ ಒಂದು ಮೂರು ಥರ ಪೂಜೆ ಮಾಡಿಸ್ತಾಯಿದ್ದೀನಿ ನಾನು. ಮೂರು ಥರ ಪೂಜೆ ಒಳ್ಳೇದಾಗ್ತಾಯಿದೆ ಅಂತ ಜನಗಳೆಲ್ಲ ಹೇಳ್ತಾ ಇದ್ದಾರೆ. ಪರ ಪರವಾಗಿಲ್ಲ, ಎಲ್ಲರಿಗೂ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಏನ್ ಪೂಜೆ ಮಾಡಿಸ್ತಾ ಇದ್ದೀರಾ ಸರ್?
ಅದಕ್ಕೋಸ್ಕರ ಇಲ್ಲಿ ಬಂದಿದ್ದೀನಿ. ಮೇಡಮ್ನವರೇ, ಅದು ಮೆಣಸಿನ್ಕಾಯಿ ಏನೋ ರುಬ್ಬಿ ಅಮ್ಮನವ್ರಿಗೆ ಏನೋ ಉಜ್ಜೋದಂತೆ.
ಹ್ಮ್
ಆಮೇಲೆ ಒಂದು ಏನೋ ಗೊಂಬೆ ಕೊಡ್ತಾರಂತೆ, ಅದನ್ನು ಏನೋ ಅದು ಮರಕ್ಕೆ ಕಟ್ಟೋದಂತೆ, ಮರಕ್ಕೆ ಕಟ್ಟೋದಂತೆ.
ಬ ಹೊಡಿಯೋದು. ಹ್ಮ್
ಮತ್ತು ಇನ್ನೊಂದು ಬಂದು ಇನ್ನೊಂದು ಬಂದು ಇದು ತಲೆ ಅದೇ ಕಾಯಿ ಹೊಡೆಯೋದು, ಅದೇನೋ ಬೀಗ ಅಲ್ಲ ಅಲ್ಲಲ್ಲ ಅದೇನೋ ಕಾಯಿ ಹೊಡೆಯೋದು ಏನೋ ಅಂತ ಹೇಳ್ತಾರೆ.
ಹಾ ಹಾ ಬೀಗ ಹೊಡಿಯೋದು, ಬೀಗ ಹೊಡಿಯೋದು, ಬೀಗ ಹೊಡಿಯೋದು. ಹ್ಮ್ ಓಕೆ ಓಕೆ. ಹ್ಮ್
ಅದೇನೋ ಪೂಜೆ ಮಾಡಿಸಿ ಅಂತ ಹೇಳಿದ್ರು.
ಹ್ಮ್ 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 ಹೋಮ ಮಾಡಿ.
ಮೂರು ಪೂಜೆ ಮಾಡಿಸ್ತಾಯಿದ್ದೀನಿ. ನೆಕ್ಸ್ಟ್ ಟೈಮ್ ಬಂದಾಗ ಹೋಮ ಹೋಮಕ್ಕೆಲ್ಲ ಮಾಡಿಸ್ತೀನಿ ನೆಕ್ಸ್ಟ್ ಟೈಮ್.
ಓ ಓಕೆ, thank
ಈ ದೇವಸ್ಥಾನದ ವಿಶೇಷತೆ ಏನೆಂದರೆ, ಈ ದೇವಸ್ಥಾನದಲ್ಲಿ ಒಣಮೆಣಸಿನಕಾಯಿಯನ್ನು ರುಬ್ಬಿ ಅಮ್ಮನವರ ಮೂರ್ತಿಯೊಂದಕ್ಕೆ ಲೇಪಿಸುವುದು ಹಾಗೂ ಮಾಟ ಮಂತ್ರ ಇಂತಹ ಪ್ರಯೋಗಗಳಿಂದ ಬಳಲುತ್ತಿರುವವರಿಗೆ ಪೂಜೆ ಮಾಡಿ ಮರಕ್ಕೆ ಗೊಂಬೆ ಒಡೆಯುವುದು ಹಾಗೂ ಬೀಗ ಒಡೆಯುವುದರ ಮೂಲಕ ಪರಿಹರಿಸುವುದು.
ನಮಸ್ತೆ ಸರ್, ನಿಮ್ಮ ಹೆಸರು, ಎಲ್ಲಿಂದ ಬಂದಿದ್ದೀರಾ ಹೇಳಿ?
ನನ್ನ ಹೆಸರು ಸುರೇಶ್ ಅಂತ ಹೇಳಿಬಿಟ್ಟು ನಾನು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿಂದ ಬಂದಿದ್ದೀನಿ.
ಹ್ಮ್ ಹ್ಮ್
ಇಲ್ಲಿಂದ ಸಾಮಾನ್ಯ ಒಂದು ಎಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ ನಮ್ಮ ತೀರ್ಥಹಳ್ಳಿಗೆ ಶಿವಮೊಗ್ಗದಿಂದ.
ಹ್ಮ್ ಹ್ಮ್ ಹ್ಮ್
ನಾನು ಆವಾಗವಾಗ ಬರ್ತಾ ಇರ್ತೀನಿ, ಹೋಗ್ತಾ ಇರ್ತೀನಿ.
ಹ್ಮ್
ಈ ತಾಯಿ ನಮಗೆ ಒಳ್ಳೆಯದ ಒಂದು ಮಾರ್ಗದರ್ಶನ ಕೊಡ್ತಾ ಇದೆ.
ಹ್ಮ್
ನಾನು ಮಾಡೋ ಉದ್ಯೋಗದಲ್ಲಿ ಸ್ವಲ್ಪ ನಾನು ಚೇತರಿಸ್ಕೊಳ್ತಾ ಇದ್ದೀನಿ.
ಹ್ಮ್ ಹ್ಮ್
ಹಿಂದೆ ನನಗೆ ತುಂಬ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ತುಂಬ ಅಡೆತಡೆಗಳು ಉಂಟಾಗಿ ನಷ್ಟಗಳು ಅನುಭವಿಸಿದ್ದೀನಿ.
ಹ್ಮ್
ತುಂಬ ನಾನು ಇದರಿಂದ ಸಫರ್ ಪಟ್ಟಿದ್ದೆ.
ಹ್ಮ್
ಈಗ ಸಾಮಾನ್ಯವಾಗಿ ಸ್ವಲ್ಪ ಸ್ವಲ್ಪನೇ ನಾನು ನನ್ನ ಆರ್ಥಿಕದಲ್ಲಿ ಸ್ವಲ್ಪ ಮಟ್ಟದಲ್ಲಿ ನಾನು ಚೇತರಿಸ್ಕೊಳ್ತಾ ಇದ್ದೀನಿ.
ಹ್ಮ್
ಸಾಮಾನ್ಯವಾಗಿ ಈ ದೇವಿ ನಮಗೆ ಸಾಮಾನ್ಯವಾಗಿ ಎಲ್ಲ ನಮ್ಮ ಈ ಕ ಈ ಭಾಗದ ಎಲ್ಲ ಜನಗಳಲ್ಲಿ ಬಂದ ಬಂದಂಥ ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದನ್ನು ಮಾಡುತ್ತೆ. ಮುಂದೆ ಸಹ ಇನ್ನೂ ಸ್ವಲ್ಪ ಇನ್ನೂ ಹೆಚ್ಚಿನವಾಗಿ ಒಂದು ಸಹಕಾರ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ನಮಸ್ತೆ ಸರ್, ಏನು ಹೆಸರು?
ನಮಸ್ಕಾರ ಅಮ್ಮ. ನನ್ನ ಹೆಸರು ವಿವೇಕಾನಂದ ಆಚಾರ್ಯ ಅಂತ. ನಾನು ಮೂರು ಸಲ ಬರ್ತಾಯಿದ್ದೀನಿ, ಮೂರನೇ ಸಲ ಬರ್ತಾಯಿದ್ದೀನಿ.
ಎಲ್ಲಿಂದ ಬರ್ತಾ ಇದ್ದೀರಾ?
ನಾನು ತುಮಕೂರಿಂದ ಬರ್ತಾಯಿದ್ದೀನಿ.
ಹ್ಮ್ ಹ್ಮ್
ನನ್ನವು ಸಾಕಷ್ಟು ಸಮಸ್ಯೆಗಳು ಬಗೆಹರಿದಿದ್ದಾವೆ, ಆ ನಂಬಿಕೆ ನನಗಿದೆ.
ಓ ಓ
ಅದರಿಂದ ಇನ್ನೂ ನಾನು ಇನ್ನೂ ಹೆಚ್ಚಿನ ಸಮಯದಲ್ಲಿ ಬರಬೇಕು ಅಂತ ನಾನಿದ್ದೀನಿ.
ಏನ್ ಪೂಜೆ ಮಾಡ್ತಿದ್ದೀರಾ ಸರ್?
ನಾನು ಅದೇ ಮೆಣಸಿನ್ಕಾಯಿ ಇದು ಮಾಡೋದು, ನನಗೇನೋ ಸಮಸ್ಯೆ ಆಗಿದೆ, ಆ ಸಮಸ್ಯೆಗಳು ಬಗೆಹರಿಯುವಂಥ ಹಂತಕ್ಕೆ ಬಂದಿದೆ.
ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನಮಸ್ತೆ. ರಾಧಾ.
ಎಲ್ಲಿಂದ ಬಂದಿರೋದು?
ನಾವು ಭದ್ರಾವತಿಯಿಂದ.
ಹೌದಾ, ಏನ್ ಸಮಸ್ಯೆ ಇತ್ತು?
ಸಮಸ್ಯೆ ಅಂದರೆ ಯಾರೋ ಮಾ ನಮಗೆ ಮಾಡಿಸಿದ್ದಾರೆ ಅನ್ನೋದು ಏನೋ ಸ್ವಲ್ಪ ಗೊತ್ತಾಯಿತು, ಅದಕ್ಕೆ ದೇವಸ್ಥಾನಕ್ಕಂತ ಬಂದಿದ್ವಿ.
ಓಕೆ, ಹೌದಾ? ಮ ಇಲ್ಲಿ ಇದು ಈ ಜಾಗದ ರೆಫರೆನ್ಸ್ ಯಾರು ಕೊಟ್ಟಿದ್ದು?
ನಮಗೆ ಅಂದರೆ ಇವ್ರ ಮಗಳು ಯಾರಿಂದನೋ ಕೇಳಿ ತಿಳ್ಕೊಂಡಿರೋದು.
ಹೌದಾ
ಹಾಂ, ಯಾರ ಹತ್ರನ ಕೇಳಿ ತಿಳ್ಕೊಂಡಾಗ ಅವ್ರು ಹೇಳಿದ್ರು ನಮ್ಗೆ, ಈ ಸ್ಥಳಕ್ಕೆ ಬನ್ನಿ, ಯಾರಾದರೂ ಏನಾದರೂ ಆ ಥರ ಮಾಡಿಸಿದ್ರೆ ಇಲ್ಲಿ ಒಳ್ಳೇದಾಗತ್ತೆ ಅಂತ ಹೇಳಿರೋದಕ್ಕೆ ನಾವು ಬಂದ್ವಿ.
ಹೌದಾ? ಹ್ಮ್ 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 ಏನ್ ಪೂಜೆ ಮಾಡಿಸ್ತಾ ಇದ್ದೀರಾ ಮೇಡಮ್?
ಇಲ್ಲಿ ಹೋಮ ಮಾಡ್ತಾರಂತೆ, ಆಮೇಲೆ ತಡೆ ಹೊಡಿತಾರೆ ಅಂತ ಹೇಳಿದ್ದಾರೆ.
ಓಕೆ. ಹ್ಮ್ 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 ಹ್ಮ್
ಅಂದರೆ ನಮ್ಗೆ ಯಾರಾದರೂ ಏನಾದರೂ ಮಾಡಿಸಿದ್ರೆ ಅದನ್ನು ಬಂದು ಇಲ್ಲಿ ಪರಿಹಾರ ಮಾಡ್ಕೋಬೋದು ಅಂತ ಹೇಳಿದ್ದಾರೆ, ಹಂಗಾಗಿ ಬಂದಿದ್ದೆ.
ಹ್ಮ್ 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 Okay, thank you so much.
ಐದು ಭಾನುವಾರ ಒಣಮೆಣಸಿನಕಾಯಿಯನ್ನು ಹಿಡಿದುಕೊಂಡು ಭಕ್ತಿಯಿಂದ ಅಮ್ಮನವರ ದೇವಸ್ಥಾನವನ್ನು ನಲವತ್ತೆಂಟು ಬಾರಿ ಸುತ್ತಿ ಇಲ್ಲೇ ಇರುವಂತಹ ಒಳಕಲ್ಲಿನಲ್ಲಿ ರುಬ್ಬಿ ದೇವಿಯ ಒಂದು ಮೂರ್ತಿಗೆ ಲೇಪಿಸಬೇಕು. ಇದನ್ನು ಮಾಡುವುದರಿಂದ ನಿಮ್ಮ ಎಲ್ಲ ಸಮಸ್ಯೆಗೆ ಐದು ವಾರಗಳಲ್ಲೇ ಪರಿಹಾರ ಸಿಗುತ್ತದೆ ಎಂಬುದು ಇಲ್ಲಿಯ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಸುಪ್ರೀತ್ ಗುರೂಜಿಯವರ ಮಾತಾಗಿದೆ.
ಮೊದಲನೇ ವಿಚಾರ, ಇವತ್ತು ನಡೆಯುವಂತ ಮೆಣಸಿನಕಾಯಿ ಮಹಾಯಾಗದಲ್ಲಿ ಭಾಗವಹಿಸಿ ಮತ್ತೆ ಮೆಣಸಿನಕಾಯಿ ರುಬ್ಬಿ ಹಚ್ಚುವಂತ ಭಕ್ತಾದಿಗಳು ಮೆಣಸಿನಕಾಯಿ ತಗೊಂಡು ರುಬ್ಬಬೇಕು. ರುಬ್ಬಬೇಕಾದ್ರೆ ರುಬ್ಬುಗುಂಡಲ್ಲೇ ಮೆಣಸಿನಕಾಯಿ ರುಬ್ಬಬೇಕೇ ಹೊರತು ಯಾವುದೇ ಕಾರಣಕ್ಕೂ ರೋಡ್ ಮೇಲೆ, ಚಪ್ಪಡಿ ಕಲ್ ಮೇಲೆ, ಹಾಲೋ ಬ್ರಿಕ್ ಇಡಿಕೆಗಳ ಮೇಲೆ ಮೆಣಸಿನಕಾಯಿ ರುಬ್ಬೋದು ತಂದು ಅಮ್ಮನವ್ರಿಗೆ ಹಚ್ಚಬಾರ್ದು. ಅರ್ಧ ಗಂಟೆ ಲೇಟ್ ಆದ್ರೂ ಕೂಡ ರುಬ್ಬುಗುಂಡಲ್ಲೇ ಮೆಣಸಿನ್ಕಾಯಿ ರುಬ್ಬೇಕು. ಯಾಕೆ ಕಾಲ್ ಮೆಟ್ಟಿರೋದು, ಪ್ರಾಣಿ ಪಕ್ಷಿಗಳು ಮಲಮೂತ್ರ ವಿಸರ್ಜನೆ ಮಾಡಿರೋದು, ಇಷ್ಟು ಜನ ಇರ್ಬೇಕು, ಯಾರೋ ಉಬ್ದಿರ್ತಾರೆ, ಅದೆಲ್ಲ ರುಬ್ಬಿರುವಂತ ಮೆಣಸಿನ್ಕಾಯಿ ತಂದು ನೀವು ಅಮ್ಮನವ್ರಿಗೆ ಹಚ್ಚುವಂಥದ್ದಲ್ಲ. ಎಲ್ಲ ಕಡೆ ಮೆಣಸಿನ್ಕಾಯಿ ರುಬ್ಬಿದ್ದೀರಾ, ಅದೆಲ್ಲ ಮಾಡಬೇಡಿ. ರುಬ್ಬುಗುಂಡಲ್ಲೇ ಮೆಣಸಿನ್ಕಾಯಿ ರುಬ್ಬಬೇಕು. ಮೆಣಸಿನ್ಕಾಯಿ ರುಬ್ಬೇಕಾದ್ರೆ ಮಧ್ಯೆ ಯಾರು ಕೂಡ ಮಾತಾಡಬಾರ್ದು. ದೇವಿಲಿ ಪ್ರಾರ್ಥನೆ ಮಾಡಿ, ನಿಮ್ ಕಷ್ಟ ಏನೋ, ನಿಮಗೇನು ವಂಚನೆ, ನಿಮ್ಗೇನ್ ತೊಂದರೆ ಆಗಿದೆ, ತಾಯಿಲಿ ಪ್ರಾರ್ಥನೆ ಮಾಡಿ ಮೆಣಸಿನ್ಕಾಯಿ ರುಬ್ಬೇಕು. ರುಬ್ಬಿ ಆದ ಮೇಲೆ ನಲವತ್ತೆಂಟು ಪ್ರದಕ್ಷಿಣೆ ಮಾಡಬೇಕು. ಪ್ರದಕ್ಷಿಣೆ ಮಾಡಬೇಕಾದ್ರೂ ಕೂಡ ಮಾತಾಡಬಾರ್ದು. ಒಂದು ಮಂಡಲ ಪ್ರದಕ್ಷಿಣೆ. ಪ್ರದಕ್ಷಿಣೆ ಮಾಡಿದ್ಮೇಲೆ ಅಮ್ಮನವರಿಗೆ ಹಚ್ಚಿ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಗರ್ಭಗುಡಿ ದರ್ಶನ ಮಾಡ್ಕೊಳ್ಳಿ. ಸಾಕ್ಷಾತ್ ಸ್ವಯಂಭೂ ಮೂರ್ತಿ, ಘಂಟಾಘೋಷವಾಗಿ ಹೇಳುವಂತ ಮಾತು, ಸಾಕ್ಷಾತ್ ಸ್ವಯಂಭೂ ಮೂರ್ತಿ ಆದಿಪರಾಶಕ್ತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಇನ್ನು ಬೀಗ ಬೊಂಬೆ ಹೊಡೆಯುವಂತ ಭಕ್ತಾದಿಗಳು, ನಿಮಗೆ ಯಾರು ತೊಂದರೆ ಕೊಡ್ತಾರೆ, ತಾಪತ್ರ ಮಾಡ್ತಾರೆ, ನಾವು ಸುಮ್ಮನಿದ್ರು ಕೂಡ ನಿಮಗೆ ಮೇಲಿಂದ ಮೇಲೆ ತಾಪತ್ರ ಮಾಡ್ತಾನೆ ಇದ್ದಾರೆ. ನಿಮ್ಮ ಜೀವನದಲ್ಲಿ ಯಾವುದೇ ವಿಚಾರಕ್ಕಾಗಿರ್ಬೋದು, ಸೈಟ್ ಆಗಿರ್ಬೋದು, ಜಮೀನಾಗಿರ್ಬೋದು, ಹಣ ಆಸ್ತಿ ವಿಚಾರ ಆಗಿರ್ಬೋದು, ಮಾಟ ಮಂತ್ರ ಆಗಿರ್ಬೋದು, ಕೆಲಸ ಕಾರ್ಯದ ವಿಚಾರದಲ್ಲಿ, ಉದ್ಯೋಗ ಸ್ಥಳದಲ್ಲಿ, ಅಕ್ಕಪಕ್ಕದಲ್ಲಿ ಯಾವುದೇ ವಿಚಾರ ಆಗಿರಲಿ, ಹೆಣ್ಣು ಶತ್ರು ಇದ್ರೆ ಹೆಣ್ಣು ಬೊಂಬೆ, ಗಂಡು ಶತ್ರು ಇದ್ರೆ ಗಂಡು ಬೊಂಬೆ. ಬೊಂಬೆ ತಗೊಂಡು ತಾಯಿಲಿ ಪ್ರಾರ್ಥನೆ ಮಾಡಿ, ಅದಕ್ಕೆ ಇಪ್ಪತ್ತೊಂದು ಪ್ರದಕ್ಷಿಣೆ ಮಾಡಿ ತಾಯಿಲಿ ಪ್ರಾರ್ಥನೆ ಮಾಡಿ, ಈಶಾನ್ಯ ಮೂಲೆಯಲ್ಲಿ ಭದ್ರಕಾಳಿ ಅಮ್ಮನವರು ಇದ್ದಾರಲ್ಲಿ, ಅಲ್ಲಿ ಭದ್ರಕಾಳಿ ದೇವಿ ಹತ್ರ ಹೋಗಿ ಪ್ರಾರ್ಥನೆ ಮಾಡಿಕೊಂಡು ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡಿ ಬೊಂಬೆನ ಹೊಡೆಯುವಂಥದ್ದು. ಒಂದು ಶತ್ರುಗೆ ಒಂದೇ ಹೆಸರಿಗೆ ಒಂದೇ ಬೊಂಬೆ ಒಂದೇ ಬೀಗ. ಇಬ್ರು ಇದಾರೆ ಅಂದ್ರೆ ಎರಡು ಹೆಸರು, ಇಬ್ಬರಿಗೆ ಎರಡು ಬೊಂಬೆ ಎರಡು ಬೀಗ. ಆ ಥರ ನಿಮಗೆ ಎಷ್ಟು ಬೇಕು ಎರಡು ಮೂರು ನಾಲ್ಕು ಲೆಕ್ಕಾಚಾರ ಹಾಕೊಂಡು ಆ ಬೀಗ ಬೊಂಬೆಗಳನ್ನ ತಗೊಂಡು ಅಮ್ಮನವರಿಗೆ ಹೊಡೆಯುವಂಥದ್ದು, ತಾಯಿಲಿ ಪ್ರಾರ್ಥನೆ ಮಾಡಿ ಹೊಡೆಯುವಂಥದ್ದು. ಅಲ್ಲಿ ಹುಷಾರು, ಘಟ ಸರ್ಪ ಇದೆ ಅಲ್ಲಿ, ದೇವಿ ವಾಸವಾಗಿದ್ದಾರೆ ಅಲ್ಲಿ ಮರದ ಕೆಳಗೆ ಕಾಳಿಂಗ ಸರ್ಪ ನೋಡ್ಕೊಂಡು ಹೋಗಿ ಅಲ್ಲಿ ಬೊಂಬೆ ಹೊಡೀರಿ. ತಾಯಿಲಿ ಪ್ರಾರ್ಥನೆ ಮಾಡಿ. ಜನಗಳಿಗೆ ಇದುವರ ತನಕ ಯಾರಿಗೂ ತೊಂದರೆ ಕೊಟ್ಟಿಲ್ಲ, ಪ್ರತ್ಯಕ್ಷವಾಗಿ ಎಷ್ಟೋ ಜನ ದರ್ಶನ ಕೊಟ್ಟಿದೆ ಹೊರತು ಯಾವ ಭಕ್ತರಿಗೂ ಕೂಡ ತೊಂದರೆ ಕೊಟ್ಟಿಲ್ಲ. ಆ ಮರದ ಕೆಳಗೆ ಕಾಳಿಂಗ ಸರ್ಪ ಎಂಟು ಅಡಿ ಇದೆ, ಅಲ್ಲಿ ವಾಸವಾಗಿದೆ. ಆಯ್ತು, ತಾಯಿಲಿ ಪ್ರಾರ್ಥನೆ ಮಾಡ್ಕೊಂಡು ಆ ಬೊಂಬೆ ತಗೊಂಡು ಅಲ್ಲಿ ಹೊಡೆದಾಗ ಯಾರ ಮಾತು ನೀವು ನಂಬೋ ಅಗತ್ಯ ಇಲ್ಲ. ಮುಂದಿನ ಮೋಸೊಳಗೆ ನಿಮಗೆ ತಿಳಿಯುತ್ತೆ. ಯಾರಿಗೋ ಒಬ್ರಿಗೇನೋ ಹೇಳಿ ನಾವು ನಂಬಿಸೋ ಅಗತ್ಯ ಇಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಟೆಕ್ನಾಲಜಿ ಎಲ್ಲ ಮುಂದೋಗಿದೆ, ಎಲ್ಲಾರ್ಗೂ ತಿಳಿಯುವಂತ ವಿಚಾರ ಗೊತ್ತಿದೆ, ನಿಮ್ಗೆ ತಿಳಿಯುತ್ತೆ. ಐದು ಭಾನುವಾರ ಒಂದು ಮೆಣಸಿನ್ಕಾಯಿ ರುಬ್ಬಿ, ಮತ್ತೆ ಇವತ್ತು ಮೆಣಸಿನ್ಕಾಯಿ ರುಬ್ಬುವಂತವ್ರು. ಇನ್ನು ಶನಿ ದೋಷ ಪರಿಹಾರಕ್ಕೆ ಇವತ್ತು ಮಕರ ರಾಶಿಯವರು ಯಾರು ಐತಿ? ಮಕರ ರಾಶಿ, ಕುಂಭ ರಾಶಿ, ಸಿಂಹ ರಾಶಿ, ಮೀನ ರಾಶಿ, ಇಷ್ಟು ಜನಕ್ಕೆ ಐತೆ. ಮಕರ, ಕುಂಭ, ಮೀನ, ಸಿಂಹ ಐತಿ. ಹಿಂಗೆತ್ತದಲ್ಲಮ್ಮ, ಹಿಂಗೆ. ಹಾ, ಇಷ್ಟು ಜನ ಇದ್ದೀರಲ್ವಾ? ನಿಮ್ಮ ಮನೆಗಳಲ್ಲಿ ಮತ್ತೆ ಯಾರಾದ್ರೂ ಮಕ್ಕಳು, ಯಜಮಾನರು, ಇಲ್ಲ ನಿಮ್ಮ ಮನೆಯವರು ಯಾರಾದ್ರೂ ಇರ್ತಾರೆ. ಮಕರ, ಕುಂಭ, ಮೀನ, ಸಿಂಹ ಇಷ್ಟು ಜನರಿಗೆ ಸಾಡೆ ಸಾತಿ ನಡೀತಾ ಇದೆ, ಪಂಚಮ ಶನಿ ನಡೀತಾ ಇದೆ, ಅಷ್ಟಮ ಶನಿ ನಡೀತಾ ಇದೆ, ಏಳರಾಟರ ಶನಿ ಅಂತೇಳಿ ಅದು ನಡೀತಾ ಇದೆ. ಅದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತಾರನೇ ಇಸ್ವಿ ತನಕ ಪ್ರಭಾವ ಬಹಳ ಜಾಸ್ತಿ ಇದೆ, ದೋಷ ಪರಿಹಾರ ಬಹಳ ಜಾಸ್ತಿ ಇದೆ. ದೋಷ ಎರಡ್ ಸಾವಿರದ ಇಪ್ಪತ್ತಾರರ ತನಕ ದೋಷ ಬಹಳ ಇದೆ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಇವತ್ತು ಅಮಾವಾಸ್ಯೆ ದಿನ ಶನಿ ಮಹಾತ್ಮರ ಅವತಾರ ತಾಳಿದ ದಿವಸ, ಇವತ್ತು ಶನಿ ಜಯಂತಿ ಅವತಾರ ಆಗಿದ್ದ ದಿವಸ. ಇವತ್ತು ಶನಿ ದೋಷ ಪರಿಹಾರದ ಕೊಡ್ತಾ ಇದ್ದಾರೆ. ಅಕಸ್ಮಾತ್ ಅವ್ರು ಬಂದಿಲ್ಲ ಅಂದ್ರೂ ಕೂಡ ಅವ್ರ ಪರವಾಗಿ ನೀವು ಬಂದು ಮಾಡಿ, ಅವ್ರ ಹೆಸರಲ್ಲಿ ಮಾಡಿಸಿ. ಇಲ್ಲ ಅಂದ್ರೆ ನೀವೇ ಇವತ್ತು ಯಾರು ಪ್ರೆಸೆಂಟ್ ಇದ್ದಾರೆ ನೀವು ಮಾಡೋಗಿ. ಮತ್ತೆ ಈ ದಿನ ಮತ್ತೆ ನಿಮಗೆ ಸಿಗಲ್ಲ. ಇಲ್ಲ ಶನಿ ಜಯಂತಿ ಬೇರೆ ಬರುತ್ತೆ, ಇಲ್ಲ ಅಮಾವಾಸ್ಯೆ ಬೇರೆ ಬರುತ್ತೆ. ಅಮಾವಾಸ್ಯೆ ಮತ್ತೆ ಶನಿ ಎರಡೂ ಸೇರಿ ಬಂದಿದೆ, ಗೊತ್ತಿಲ್ಲದೆ ನೀವು ದೇವಿ ಕ್ಷೇತ್ರಕ್ಕೂ ಬಂದಿದ್ದೀರ. ಅದು ನಿಮಗೆ ಕಾಲ ಕೂಡ ಬಂದ್ರೆ ಮಾತ್ರ ಅದಕ್ಕೆ ಅವಕಾಶ ಆಗತ್ತೆ. ಇಲ್ಲ ಇದು ಬಂದ್ರೆ ಅದು ಬರಲ್ಲ, ಅದು ಬಂದ್ರೆ ಇದು ಬರಲ್ಲ, ಎರಡೂ ಸೇರ್ಕೊಂಡು ಬಂದ್ರೆ ಇದು ಪವರ್ಫುಲ್ಲು ದೋಷ ಪರಿಹಾರಕ್ಕೆ. ಅದಕ್ಕೋಸ್ಕರ ತಾಯಿಲಿ ಪ್ರಾರ್ಥನೆ ಮಾಡಿ ಶನಿ ದೋಷ ಪರಿಹಾರಕ್ಕೆ ಮಕರ ರಾಶಿಯವರು, ಕುಂಭ ರಾಶಿಯವರು, ಸಿಂಹ ರಾಶಿಯವರು, ಮೀನ ರಾಶಿಯವರು, ಮಕರ, ಕುಂಭ, ಮೀನ, ಸಿಂಹ ಇಷ್ಟು ರಾಶಿಯವರು ದೋಷ ಪರಿಹಾರಕ್ಕೆ ತಾಯಿಲಿ ಪ್ರಾರ್ಥನೆ ಮಾಡಿ ಹೋಮದಲ್ಲಿ ನೋಂದಾಯಿಸಿ ಕಪ್ಪು ಬಟ್ಟೆ, ಎಳ್ಳೆಣ್ಣೆ, ಭತ್ತದ ಅರಳು, ಹೋಮಕ್ಕೆ ಬೇಕಾಗಿದ್ದ ಸಂಯುಕ್ತು, ಎಳ್ಳು ಬತ್ತಿ ಇದೆಲ್ಲ ನಿಮಗೆ ಕೊಡ್ತಾರೆ, ಇದನ್ನು ತಗೊಳ್ಳಿ ಆಯ್ತಾ. ದೋಷ ಪರಿಹಾರಕ್ಕೆ, ಶನಿ ದೋಷ ಪರಿಹಾರಕ್ಕೆ, ಏಳರಾಟ್ರ ಶನಿ ದೋಷ ಪರಿಹಾರಕ್ಕೆ, ಪಂಚಮ ಶನಿ ದೋಷ ಪರಿಹಾರಕ್ಕೆ ಅಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಎಲ್ಲಾ ವಿಚಾರಗಳನ್ನು ಬಿಡಿಸಿ ಹೇಳಿದ್ದೀನಿ. ಮುಂದಿನ ಅಮಾವಾಸ್ಯೆ ಮುಂದಿನ ಅಮಾವಾಸ್ಯೆ ಶುಕ್ರವಾರ ಬಿದ್ದಿರೋದು ಬಹಳನೇ ವಿಶೇಷ. ಅದು ಐದನೇ ತಾರೀಕಿಗೆ ಬಿದ್ದಿದೆ. ಪಂಚಮಂ ಕಾರ್ಯಸಿದ್ಧಿ. ಶುಕ್ರವಾರ ಅಮ್ಮನವರು ಅಷ್ಟು ವಿಶೇಷವಾಗಿ ದರ್ಶನ ಕೊಡ್ತಾರೆ. ಎಲ್ಲ ಕೋರಿಕೆಗಳನ್ನ ಪರಿಹಾರ ಮಾಡುವಂಥದ್ದು ಆಷಾಢ ಪ್ರಾರಂಭ ಆಗುತ್ತೆ. ಆಷಾಢದಲ್ಲಿ ಶಕ್ತಿ ದೇವತೆ ಆರಾಧನೆ ಬಹಳ ವಿಶೇಷ. ಅದಕ್ಕೆ ಮುಂದಿನ ಅಮಾವಾಸ್ಯೆ ಶುಕ್ರವಾರ ಬಿದ್ದಿದೆ. ಎಲ್ಲಾ ಹೆಣ್ಮಕ್ಳುಗಳು ಬಂದು ತಾಯಿಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮನೆ ಕಷ್ಟ ಏನಿದೆಯೋ, ನಿಮ್ಮ ಮನೆ ಸಮಸ್ಯೆ ಏನಿದೆಯೋ, ಏನ್ ಹಣಕಾಸಿನ ವಿಚಾರ ಆಗಿರ್ಬೋದು, ಯಾವುದೇ ವಿಚಾರ ಆಗಿರ್ಬೋದು, ಮುಂದಿನ ಶುಕ್ರವಾರ ತಪ್ಪದೇ ಬನ್ನಿ. ಅಮಾವಾಸ್ಯೆ ಬಿದ್ದಿದೆ, ತಾಯಿ ದರ್ಶನ ಮಾಡ್ಕೊಳ್ಳಿ. ಐದು ಅಮಾವಾಸ್ಯೆಗಳು ಬರ್ತೀವಿ, ಐದು ಪೌರ್ಣಮಿ ಬರ್ತೀವಿ, ತಾಯಿ ದರ್ಶನ ಮಾಡ್ತೀವಿ, ಮೆಣಸಿನ್ಕಾಯಿ ರುಬ್ತೀವಿ ಅಂತ ನೀವೇ ಹೇಳ್ಕೊಳ್ಳಿ. ನಿಮ್ಮ ಕಷ್ಟಗಳು ದೂರವಾಗತ್ತೆ. ಯಾರನ್ನು ನಂಬುವಂತ ಅಗತ್ಯ ಇಲ್ಲ, ಆಯ್ತಾ? ಈ ಫೋಟೋಗಳನ್ನ ತಗೊಂಡೋಗಿ ಈ ದಿನಾಂಕದಲ್ಲಿ ಮಾತ್ರ ಹೋಮ ನಡೆಯುತ್ತೆ, ಬೇರೆ ದಿನಾಂಕದಲ್ಲಿ ಹೋಮ ನಡೆಯಲ್ಲ. ಅಮಾವಾಸ್ಯೆ ಆಗಿರ್ಬೋದು, ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆ ಈ ದಿನಾಂಕದಲ್ಲಿ ಮಾತ್ರ ಹೋಮ ನಡೆಯುತ್ತೆ. ಇಪ್ಪತ್ತ ಎರಡನೇ ತಾರೀಕು ಶುಕ್ರವಾರ ದಿವಸ ಪ್ರತ್ಯಂಗಿರಾದೇವಿ ಮೆಣಸಿನಕಾಯಿ ಮಹಾಯಾಗ ನಡೆಯುತ್ತೆ. ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆರಡನೇ ತಾರೀಕು ಹುಣ್ಣಿಮೆ ದಿವಸ ಪ್ರತ್ಯಂಗಿರಾದೇವಿ ಮೆಣಸಿನಕಾಯಿ ಮಹಾಯಾಗ ನಡೆಯುತ್ತೆ. ಇಪ್ಪತ್ತೆರಡು ಈ ತಿಂಗಳು ಹುಣ್ಣಿಮೆ, ಮುಂದಿನ ತಿಂಗಳು ಅಮಾವಾಸ್ಯೆ ಆರನೇ ತಾರೀಕು. ಯಾಕೆ ಇಷ್ಟು ಹೇಳ್ತೀವಿ ಅಂದ್ರೆ, ನಿನ್ನೆ ಒಂದು ಸಾವಿರ ಜನ ಬಂದು ವಾಪಸ್ ಹೋಗಿದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಕ್ಷೇತ್ರ ಶ್ರೀ ಪ್ರತ್ಯಂಗಿರ ಅಮ್ಮನವರ ದೇಗುಲದ ಮಹಿಮೆಯನ್ನ ನೀವು ಕೂಡ ಈ ಸ್ಥಳಕ್ಕೆ ಭೇಟಿ ನೀಡಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತಾ ನಾನು ಹೋಗಿ ಬರ್ತೀನಿ. ಮತ್ತೆ ಸಿಗ್ತೀನಿ ಮತ್ತಷ್ಟು ಎಪಿಸೋಡ್ಗಳ ಜೊತೆ. ಅಲ್ಲಿ ತನಕ ನೋಡ್ತಾ ಇರಿ ಟಿವಿ ಫೋರ್ ಸುದ್ದಿವಾಹಿನಿ.
ಪ್ರತಿಮಂತ್ರಭಕ್ಷಿಣಿ ಪ್ರತಿಕೂಲನಾಶಿನಿ ಪ್ರಗತಿ ಪ್ರದಾ ಶ್ರೀ ಪ್ರತ್ಯಂಗಿರಾ ಪ್ರತ್ಯಂಗಿರಾ.